ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ ಜೊತೆ ಅನುಪಮ ಕ್ಯಾಟರರ್ಸ್ ನ ಕೇಶವ್ ಅವರು ನಮ್ ಜೊತೆ ಇದ್ದಾರೆ. ಸೊ ಅವರು ಇವತ್ತು 1500 ಜನಕ್ಕೆ kaju berfi ಮಾಡ್ತಾ ಇದ್ದಾರೆ. ಸೊ ಯಾವ ತರ ಮಾಡ್ತಾರೆ ಎಲ್ಲವನ್ನು ಅವರಿಂದನೇ ಕೇಳೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ನಮಸ್ತೆ. ಇವತ್ತು ಏನಂದ್ರೆ ನಾವ್ ಇವತ್ತು 1500 ಜನಕ್ಕೆ kaju roll ಮಾಡ್ತಾ ಇದೀವಿ. ಈಗ kaju roll ಯಾವ ರೀತಿ ಮಾಡೋದು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ.
ಏನ್ ರೆಡಿ ಮಾಡ್ತಾ ಇರೋದು?
ಸರ್, kaju roll ಇದು ಪಾನಕ ಅಂದ್ಬಿಟ್ಟು ಒಂದ್ ಪಾನಕ ಅದ ತಗೋಬೇಕು. ಹಂಗಾಗಿ ಸರ್.
ಏನೇನ್ ನೀರು ಹಾಕೊಂಡಿದ್ದೀರಾ ಇದಕ್ಕೆ?
ಸರ್, ಇದು ಸಕ್ಕರೆ ನೀರು ಅಷ್ಟೇ.
ಸಕ್ಕರೆ ನೀರು.
ಹಾ ಸರ್.
ಎಷ್ಟು ಹಾಕಿದ್ದೀರಾ?
ಸರ್, ಒಂದ್ 5 ಕೆಜಿ ಸಕ್ಕರೆ, 1.5 ಲೀಟರ್ ನೀರು.
ಎಷ್ಟು ಜನಕ್ಕೆ ಮಾಡ್ತಾರೆ ಸರ್?
ಸರ್, ಇದು 1500 ಜನಕ್ಕೆ. ಇದು ಒಂದ್ಸತಿ ಮಾಡಿ ಇನ್ನೊಂದ್ಸತಿ ಮಾಡ್ಬೇಕು.
ಸರಿ ಮಾಡ್ತಾರೆ ಸರ್, ಈ ಸರಿ ಮಾಡಿದ್ರೆ ಎಷ್ಟು ಸರಿ ಆಗುತ್ತೆ?
ಹೌದು ಸರ್. ಸರ್, ಇದು ಒಂದು 700, 750, 800 ಮಿನಿಟ್ ಆಗುತ್ತೆ ಸರ್.
800 ಪೀಸ್ ಆಗುತ್ತೆ.
ಹೌದು sir.
Okay, thank you.
Okay brother, ನಮಸ್ತೆ. ಇದು ಸಕ್ಕರೆ ಪಾಕ. ಇದಕ್ಕೆ ಕೋವಾ ಹಾಕಿದ್ದೀನಿ. ಸೊ ಕೋವಾ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಾನು kaju ಪೌಡರ್ ಹಾಕ್ತಾ ಇದೀನಿ. ಕಾಜುನ ಮಿಕ್ಸಿಲಿ ರುಬ್ಕೊಂಬಂದು ಚೆನ್ನಾಗಿ ನೈಸಾಗಿ ಈ ಪೌಡರ್ ಹಾಕ್ತಾ ಇದೀನಿ.
Sir, ಎಷ್ಟು ಕೆಜಿ ಹಾಕ್ತಾ ಇದ್ರಿ ಇದಕ್ಕೆ?
ಸರ್, ಇದಕ್ಕೆ 5 ಕೆಜಿ kaju ಪೌಡರ್ ಹಾಕ್ತೀನಿ ಸರ್.
5 ಕೆಜಿ kaju ಪೌಡರ್ ಹಾಕ್ತಾ ಮಿಕ್ಸಿಲಿ ರುಬ್ಬಿರುವಂಥದ್ದು.
ಹಾ ಸರ್, ಹೌದು. ಮಿಕ್ಸಿಲಿ ಚೆನ್ನಾಗಿ ನೈಸಾಗಿ ರುಬ್ಬೇಕು ಸರ್.
ಸರ್, 5 ಕೆಜಿ ಹಾಕಿರೋದು 700 ಪೀಸ್ ಆಗುತ್ತಾ ಇದರಲ್ಲಿ?
ಸರ್, ಒಂದು 700 ಪೀಸ್ ಆಗುತ್ತೆ. ಹೌದು ಸರ್. ಹಾಗೆ ಅದ ಬರ ಹೊಡಿಬೇಕು ಸರ್.
20 ಮಿನಿಟ್ಸ್ ಹೊಡಿಬೇಕು.
ಹಾ ಸರ್, ಚೆನ್ನಾಗಿ ಇದು ಮಾಡ್ಬೇಕು.
ಚೆನ್ನಾಗಿ ಈ ಥರ ರಬ್ ಮಾಡ್ತಾರೆ.
ಹೌದು ಸರ್, ಹೌದು. ಇದಕ್ಕೆ ಪ್ರೆಷರ್ ಕಾವು ಜಾಸ್ತಿ ಇರಂಗಿಲ್ಲ ಸರ್, ಕಡಿಮೆ ಇರಬೇಕು. ಕಡಿಮೆ ಕಾವಲ್ಲಿ ಚೆನ್ನಾಗಿ ಬೇಯಿಸ್ಬೇಕು ಸರ್.
ಇದಕ್ಕೆ ಉರಿ ಜಾಸ್ತಿ ಆದ್ರೆ
ಏನ್ ಸರ್?
ಕಾವು ಜಾಸ್ತಿ ಆದ್ರೆ ಏನಾಗುತ್ತೆ?
ಇದು ಕಾವು ಜಾಸ್ತಿ ಎಲ್ಲ ರೋಸ್ಟ್ ಆಗುತ್ತೆ ಸರ್. ಹಾ, ಸೀದಾ ಎಲ್ಲ ಸೀದಾ ಹೋಗುತ್ತೆ. ಕಾವು ಜಾಸ್ತಿ ಚೆನ್ನಾಗಿ ಬೇಗ ಬೇಯಲ್ಲ, ಒಳ ಬೇಯಲ್ಲ. ಇದು ಕ್ಲೀನಾಗಿ ಬೇಯ ಸರ್ ಸಣ್ಣ ಕಾವಲ್ಲಿ.
ಕಮ್ಮಿ ಉರಿಲೇ ಚೆನ್ನಾಗಿ ಬೇಯಿಸ್ತಾರೆ.
ಹೌದೌದು, ಖಂಡಿತ, ಹೌದು, ಖಂಡಿತ.
ನೋಡಿ ಫ್ರೆಂಡ್ಸ್, ಇದು kaju ರೋಲ್ಗೆ kaju ಪೌಡರ್ ನ ಹಾಕೊಂಡು ಈ ತರ 20 ಮಿನಿಟ್ಸ್ ರಬ್ ಮಾಡ್ತಾ ಇರುವಂತದ್ದು. ನೋಡಿ ಯಾವ ತರ ರಬ್ ಮಾಡ್ತಾ ಇದಾರೆ ಅಂತ. ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಆಗ್ತಾ ಇದೆ. ಕಮ್ಮಿ ಉರಿಯಲ್ಲೇ ಕ್ಲೀನ್ ಆಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಆಗ ಮಾತ್ರನೇ ಯಾವುದೇ ಗಂಟು ಇಲ್ದಂತೆ ತುಂಬಾ ಚೆನ್ನಾಗಿ ರೋಲ್ ಬರುತ್ತುವಂತದ್ದು. ಯಾವ ತರ ಮಿಕ್ಸ್ ಮಾಡ್ತಾ ಇದಾರೆ ಅಂತ.
ಸರ್, ಇದಕ್ಕೆ ಏಲಕ್ಕಿ ಪೌಡರ್ ಹಾಕ್ತಾ ಇದೀನಿ.
ಓಕೆ.
ಏಲಕ್ಕಿ ಪೌಡರ್ ಹಾಕೋದ್ರಿಂದ ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಫ್ಲೇವರ್ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ.
ಫ್ಲೇವರ್ ಎಲ್ಲ ತಗೊಂಡ್ಬರುತ್ತೆ.
ಓಕೆ
ಸ್ವಲ್ಪ ಒಂದು 30-40 ಗ್ರಾಮ್ ಏಲಕ್ಕಿ ಪೌಡರ್ ಕೊಡ್ಬೇಕು.
ಓಕೆ
ಸೊ ನೋಡಿ ಫ್ರೆಂಡ್ಸ್, ಇದು 800 ಪೀಸ್ ಆಲ್ರೆಡಿ ಮೊದಲೇ ಮಾಡ್ಕೊಂಡಿರುವಂಥದ್ದಕ್ಕೆ ಈಗ ಮತ್ತೆ 800 ಪೀಸ್ ಏನು ಮಾಡ್ತಿದ್ದಾರೆ, ಅದರಲ್ಲಿ ಹಾಫ್ನ ಹಾಕೋತಾ ಇದ್ದಾರೆ. ಇನ್ನು ಹಾಫ್ನ ಬೇರೆ pista ಹಾಕೊಂಡು ಗ್ರೀನ್ ಕಲರ್ ಬರೋ ಥರ ಮಾಡ್ಕೊಂಡು ಅದನ್ನು ಇದರೊಳಗಡೆ ಇನ್ಸರ್ಟ್ ಮಾಡುವಂಥದ್ದು ರೋಲ್ ಮಾಡಬೇಕಾದ್ರೆ. ಸೊ ಬನ್ನಿ ಈಗ ಆರೋದಕ್ಕೆ ಬಿಡ್ತಾರೆ.
ಇದು 20 ಮಿನಿಟ್ಸ್ ಆದ ನಂತರ ಈ ತರ ಎಲ್ಲ ಆರೋದಕ್ಕೆ ಬಿಡ್ತಾ ಇದ್ದಾರೆ. ಇದೆಲ್ಲ ಏನು ಲಿಕ್ವಿಡ್ ಟೈಪ್ ಇದೆ, ಆರೋದ್ಮೇಲೆ ಈ ತರ ಗಟ್ಟಿ ಆಗುತ್ತೆ ಅಂತ ಹೇಳ್ತಾರೆ.
ಸೊ ನೋಡಿ, ಇದು ಟೋಟಲ್ 1500 ಜನಕ್ಕೆ ರೆಡಿಯಾಗಿರುವಂಥದ್ದು. ಸೊ ಇದು ನಂತರ ಇದು ಮತ್ತೆ ಗ್ರೀನ್ pista ಹಾಕೊಂಡು ಕಲರ್ ಬರೋ ಥರ ಮಾಡ್ಕೊಂಡಿರುವಂಥದ್ದು ಇದು. ಸೊ ಏನು ವೈಟ್ ಕಾಣ್ತೋ ಅದರೊಳಗಡೆ ಇದನ್ನು ಹಾಕಿ ರೋಲ್ ಮಾಡುವಂಥದ್ದು. ನೋಡ್ತಾ ಇದ್ದೀರಲ್ವ, ಇದೆಲ್ಲ ಆರು ಇರುವಂಥದ್ದು.
ಇದನ್ನ ವೈಟ್ ಕಾಜುನ ಇದು ತಗೊಂಡು ಸ್ವಲ್ಪ ಸ್ವಲ್ಪ ತಗೋಬೇಕು. ತಗೊಂಡ್ಬಿಟ್ಟು ಈ ತರ ಮಾಡ್ಕೊಂಡು ಸ್ವಲ್ಪ ಇಲ್ಲಿ ಗ್ರೀನ್ ಕಲರ್ kaju ಇದಕ್ಕೆ ಸ್ವಲ್ಪ ಗ್ರೀನ್ ಇದು ಆಡ್ ಮಾಡಿದೀವಿ. pista ಎಲ್ಲ ರುಬ್ಬಿಟ್ಟು ಹಾಕಿದ್ವಿ ಇದಕ್ಕೆ. ಹಾಕ್ಬಿಟ್ಟು ಇದನ್ನ ಸೆಂಟರ್ ತಗೊಂಡು ಈ ತರ ಮಾಡ್ಕೊಂಡು ರೌಂಡ್ ಮಾಡ್ಕೊಂಡು ಕ್ಲೀನ್ ಆಗಿ ಆಮೇಲೆ ರೋಲ್ ಮಾಡ್ಬೇಕು ಇದನ್ನ. ಈ ತರ ರೋಲ್ ಮಾಡ್ಕೊಂಡು ಈ ತರ ಫಿನಿಶಿಂಗ್ ಚೆನ್ನಾಗ್ ಬರುತ್ತೆ. ಈ ತರ ಕ್ಲೀನ್ ಆಗಿ ಫಿನಿಶಿಂಗ್ ಮಾಡ್ಕೋಬೇಕು. ಆಮೇಲೆ ತಗೊಂಬಂದು ಈ ತರ ರೋಲ್ ಮಾಡ್ಬೇಕು.
ತಗೊಂಡ್ಬಂದು ಈ ತರ
ಈ ತರ ರೋಲ್ ಮಾಡ್ಬೇಕು. ಉದ್ದ ಒಂದ್ ಸ್ವಲ್ಪ ಇಷ್ಟು ದಪ್ಪ ಇಷ್ಟು ರೋಲ್ ಮಾಡ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ದಪ್ಪ ರೋಲ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ.
ನೋಡಿ ಫ್ರೆಂಡ್ಸ್, ಇದು ಈಕ್ವಲ್ ಆಗಿ ರೋಲ್ ಮಾಡ್ತಾ ಇರುವಂಥದ್ದು. ಸೊ ನೋಡಿ, ಒಂದೇ ಸಮವಾಗಿ ರೋಲ್ ಮಾಡ್ಕೊಂಡ್ರೆ ಅದು ಕಟಿಂಗ್ ಮಾಡಬೇಕಾದ್ರೆ ಕ್ಲೀನಾಗಿ ಬರುತ್ತೆ.
ಹಾಗಾಗಿ ಈ ತರ ಕ್ಲೀನ್ ರೋಲ್ ಮಾಡ್ಬೇಕು. ಈ ತರ ನಿಮ್ಗೆ ಎಷ್ಟು ಬೇಕು, ಚಿಕ್ಕದ್ ಬೇಕೋ ದೊಡ್ಡದ್ ಬೇಕು, ಯಾವ ತರ ರೋಲ್ ಮಾಡ್ಕೊಳ್ಳಿ. ಕ್ಲೀನ್ ಮಾಲಿಶ್ ಮಾಡ್ಕೊಂಡು kaju roll ಚೆನ್ನಾಗಿದ್ರೆ ಈ ತರ ಫಿನಿಶಿಂಗ್ ಚೆನ್ನಾಗ್ ಬರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗ್ ಬರುತ್ತೆ ಫಿನಿಶಿಂಗ್ ಎಲ್ಲ. ಇದೇ ಬೇಕಾದ್ರೆ ದೊಡ್ಡ ಸೈಜ್ ಬೇಕಾದ್ರೆ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ನೋಡಿ ಫೈನಲ್ ಕಟಿಂಗ್ ಬಂದಿದೆ, ಕಟಿಂಗ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಕಟಿಂಗ್ ಮಾಡಿ ಜನಕ್ಕೆಲ್ಲ ಊಟ ಕೊಡೋದೇ ಈಗ.
ನೆಕ್ಸ್ಟ್ ಇದು ಸಿಲ್ವರ್ ಕಲರ್ ಹಾಕ್ಬಿಟ್ಟು ಊಟಕ್ಕೆ ರೆಡಿ.
ಇದಕ್ಕೆ ಮೇಲೆ ಸಿಲ್ವರ್ ಪೇಪರ್ ಹಾಕ್ಬಿಟ್ಟು ಊಟ ಕೊಡೋದೇ ಸರ್. ಇವಾಗ ಎಲ್ಲ ರೆಡಿ ಇದೆ.
ಫ್ರೆಂಡ್ಸ್, ಇದೆಲ್ಲ ಒಂದ್ಸರಿ ರೋಲ್ ಆದಮೇಲೆ ಕಟಿಂಗ್ ಮಾಡ್ತಾ ಇರುವಂಥದ್ದು. ನೋಡಿ, ಈಕ್ವಲ್ ಆಗಿ ಯಾವ ಥರ ಕಟಿಂಗ್ ಮಾಡ್ತಾ ಇದ್ದಾರೆ ಅಂತ ನೋಡಿ. ನೀವು ಗಮನಿಸ್ಬೋದು, ಪೀಸ್ ಕೂಡ ತುಂಬ ಈಕ್ವಲ್ ಆಗಿ ಬರ್ತಾ ಇದೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದಾದ ನಂತರ ನಮ್ಗೆ ಏನು ಒಂದು ಚಂದ ಕಾಣಬೇಕು, ಅದಕ್ಕೋಸ್ಕರ ಒಂದು ಸಿಲ್ವರ್ನ ಒಂದು ಜಸ್ಟ್ ಅಪ್ಲೈ ಮಾಡುವಂಥದ್ದು. ನೋಡಿ ಫ್ರೆಂಡ್ಸ್, ಈಗ ಸಿಲ್ವರ್ನ ಅಪ್ಲೈ ಮಾಡ್ತಾ ಇರುವಂಥದ್ದು ಅಲ್ಲಲ್ಲಿ.
ಸಿಲ್ವರ್ ಹಾಕ್ತೇವೆ ನೋಡಿ.
ನೋಡಿ ಯಾವ ತರ.
ಏನು ಈಗ ಸಿಲ್ವರ್ನ ಅಲ್ಲಲ್ಲಿ ಹಾಕ್ತಾ ಇದ್ದಾರೆ, ಅದನ್ನು ಹಾಕಿದ ನಂತರ ಸ್ವಲ್ಪ ಪ್ರೆಸ್ ಮಾಡಬೇಕು. ಆವಾಗ ಮಾತ್ರನೇ ಅದು ಏನು sweet ಗೆ ನೀಟಾಗಿ ಅಪ್ಲೈ ಆಗುವಂಥದ್ದು. ಸೊ ನೋಡಿ, ಈಗ ಎಲ್ಲ ಆಗಿದೆ. ಈಗ ಅವರು ಯಾವ ಥರ ಅದು ಅಪ್ಲೈ ಮಾಡಬೇಕು ಅಂತ ತೋರಿಸ್ತಾರೆ. ನೋಡಿ, ಇದು ಅಪ್ಲೈ ಮಾಡ್ತಾ ಇರುವಂಥದ್ದು, ಜಸ್ಟ್ ಹಂಗೆ ಪ್ರೆಸ್ ಮಾಡ್ತಾ ಇರುವಂಥದ್ದು. ಅವಾಗ ಮಾತ್ರ ಅದು sweet ಆಗಿ ನೀಟಾಗಿ ಕಚ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ನೀಟಾಗಿ ಅಪ್ಲೈ ಆಗಿದೆ ಅಂತ. ಸೊ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದು ಒನ್ಸು ಇದು ಆದಮೇಲೆ ನೆಕ್ಸ್ಟು ಊಟಕ್ಕೆ ಕೊಡುವಂಥದ್ದು.
ಫೈನಲ್ ಈ ತರ ಬಂದಿದೆ ಇದು kaju roll ಅಂತ.
ತುಂಬಾ ಚೆನ್ನಾಗಿ ಬಂದಿದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಮಾಡೋದು ಅಂತ. ಸೊ ಕಮ್ಮಿ ಪ್ರಮಾಣದಲ್ಲಿ ನಿಮ್ಮ ಮನೆಯಲ್ಲೂ ಕೂಡ ಬೇಕು ಅಂತಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡ್ಬೋದು. ಹಾಗೆ ಜಾಸ್ತಿ ಬೇಕು ಅಂತಂದರೆ ಯಾವ್ದಾದ್ರು ಫಂಕ್ಷನ್ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವ್ರ ಹೆಸರು ಬಂದು ಕೇಶವ್ ಅಂತ, ಅನುಪಮ ಕ್ಯಾಟರರ್ಸ್ನ ಟೀಮು. ಸೊ ನೋಡ್ತಾ ಇದ್ದೀರಲ್ವ, ಇವರೆಲ್ಲ sweet ಮಾಡುವಂಥ ಇವರು ಅನುಪಮ ಕ್ಯಾಟರರ್ಸ್ನ ಟೀಮ್ ಆಗಿದ್ದಾರೆ. ಸೊ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Once again thanks for watching.